Kalaburagi ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ ಹಾಗೂ ಸ್ಥಾಯಿ ಸಮಿತಿಗಳ ಚುನಾವಣೆ ಜರುಗಿತು. kalaburgi ಮಹಾನಗರ ಪಾಲಿಕೆಯ ಇಪ್ಪತ್ತೆರಡನೇ ಮೇಯರ್ ಆಗಿ ವಾರ್ಡ್ ಸಂಖ್ಯೆಯ ಐವತ್ಮೂರರ ಕಾಂಗ್ರೆಸ್ ಸದಸ್ಯ ಯಲ್ಲಪ್ಪ ನಾಯ್ಕೋಡಿ, ಉಪ ಮೇಯರ್ ಆಗಿ ವಾರ್ಡ್ ಸಂಖ್ಯೆಯ ಹತ್ತರ ಕಾಂಗ್ರೆಸ್ ಸದಸ್ಯೆ ಹಿನಾ ಬೇಗಂ ಅಬ್ದುಲ್ ರೆಹಮಾನ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಮೇಯರ್ ಯಲ್ಲಪ್ಪ ನಾಯ್ಕೋಡಿ ಮಾತನಾಡಿದರು.
ಇವತ್ತು kalaburgi ಮಹಾನಗರದಲ್ಲಿ ಮಹಾನಗರ ಪಾಲಿಕೆಯ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವಿರೋಧವಾಗಿ ಮಹಾಪೌರರು ಮತ್ತು ಉಪಮಹಾಪೌರರು ಒಂದು ಆಯ್ಕೆಯಾಗಿದೆ. ನಾನು ಮಹಾಪೌರನಾಗಿ ಆಯ್ಕೆಯಾಗಿದ್ದಾನೆ ಮತ್ತು ಮೇಡಮ್ ಅವರು ಉಪಮಹಾಪೌರ ಆಯ್ಕೆಯಾಗಿದ್ದಾರೆ. ನಮ್ಮ ಆಯ್ಕೆಗೆ ಕಾರಣಕರ್ತರಾದಂಥ ನಮ್ಮ ಪಕ್ಷದ ಎಲ್ಲ ಶಾಸಕರು, ಸಂಸದರು ಮತ್ತು ಎಮ್ ಎಲ್ ಸಿಗಳು, ಅದೇ ರೀತಿ ನಮ್ಮ ಪಕ್ಷದ ನನ್ನ ಸಹ ಕಲೀಗಾದಂಥ ಕಾರ್ಪೊರೇಟ್ಸ್ಗಳು ಎಲ್ಲರಿಗೂ ನಾನು ತಮ್ಮ ಮುಖಾಂತರ ಧನ್ಯವಾದ ಹೇಳ್ತೀನಿ. ಏಕೆಂದರೆ ಈ ಒಂದು ಕಾರ ಗೆಲುವಿನ ಕಾರಣಕ್ಕೆ ನನ್ನೆಲ್ಲ ಸಹಪಾಠಿಗಳು ಒಂದು ಬಹಳ ಪ್ರಯತ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರೆಲ್ಲಿಗೆ ತಮ್ಮ ಮುಖಾಂತರ ಧನ್ಯವಾದ ಹೇಳುತ್ತಾ, ಮತ್ತು ನಗರದಲ್ಲಿ ನಾವು ಕೇವಲ ಮಹಾಪೌರರಾಗಿ ಮನೆಗೆ ಹೋಗಿ ಕುಳಿತುಕೊಂಡ್ರೆ ಆಗಂಗಿಲ್ಲ. ನಾವು ಇವತ್ತೇ ಎರಡು ಗಂಟೆಗೆ ಚಾರ್ಜ್ ತೊಗೊಳ್ತಾ ಇದ್ದೀವಿ. ನಾಳೆನೇ ಅಧಿಕಾರಿಗಳ ಒಂದು ಸಭೆ ಕರಿತಾ ಇದ್ದೀವಿ. ನಗರದಲ್ಲಿ ಅನೇಕ ಸಮಸ್ಯೆಗಳು ಹಾಗೇ ಉಳಿದಿವೆ. ನೀರಿನ ಸಮಸ್ಯೆ, ರಸ್ತೆಯ ಸಮಸ್ಯೆ, ಬೀದಿ ದೀಪಗಳ ಸಮಸ್ಯೆ ಮತ್ತು ಘನತ್ಯಾಜ್ಯ ನಿರ್ವಹಣೆಯ ಸಮಸ್ಯೆ, ಇವೆಲ್ಲವನ್ನು ನಾವು ಅಧಿಕಾರಿಗಳ ಮುಖಾಂತರ ನಾಳೆ ಮೀಟಿಂಗ್ ಕರೆದು ಅವ್ರ ಜೊತೆಗೆ ಚರ್ಚಿಸಿ ಒಂದು ಪರ್ಮನೆಂಟ್ ಯಾವ ರೀತಿ ನಾವು ನಗರದಲ್ಲಿ ಕೆಲಸ ಮಾಡಬೇಕು, ನಗರದ ನಾಗರಿಕ ನಾವು ಯಾವ ನಾಗರಿಕರಿಗೆ ಯಾವ ಸೌಲಭ್ಯ ಕೊಡಬೇಕು, ನಗರದ ನಾಗರಿಕರಿಂದ ನಾವು ಯಾವ ಪ್ರಶಂಸೆಗೆ ಒಳಗಾಗಬೇಕು, ಅದೆಲ್ಲವನ್ನು ನಾವು ಕುಳಿತು ಚರ್ಚಿಸಿ, ಅದಲ್ಲದೆ ನನ್ನ ಎಲ್ಲ ಪಕ್ಷದ ಕಾರ್ಪೊರೇಟರ್ಸು ಮತ್ತು ವಿರೋಧ ಪಕ್ಷದ ಕಾರ್ಪೊರೇಟರ್ಸು ಎಲ್ಲರೂ ನಗರದ ಒಂದು ಅಭಿವೃದ್ಧಿಗೆ ಇಲ್ಲಿ ಪಕ್ಷಾತೀತವಾಗಿ ಯಾವುದೇ ಪಕ್ಷವನ್ನು ಇದು ಮಾಡದೆ ನಾವೆಲ್ಲರೂ ಕೂಡಿ ನಗರದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಅವರೆಲ್ಲರ ಸಹಕಾರದಿಂದ ನಗರವನ್ನು ಸೌಂದರ್ಯೀಕರಣ ಮಾಡಿಸಿ ಸ್ವಚ್ಛ ನಗರ, ಸುಂದರ ನಗರ, ಆರೋಗ್ಯ ನಗರ ಮಾಡಬೇಕಂತೇಳಿ ಒಂದು ಕನಸಿದೆ.
ನಂತರ ಶಾಸಕ ಅಲ್ಲಮ ಪ್ರಭು ಪಾಟೀಲ್ ಮಾತನಾಡಿದರು.
ಆಗಿದ್ದಾರೆ. ಈ ಇದರಲ್ಲಿ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದರ ಸಲುವಾಗಿ ನಮ್ಮ ಲೋಕಸಭಾ ಸದಸ್ಯರು ಕೂಡ ಸೆಷನ್, ಲೋಕಸಭೆಯಲ್ಲಿ ಸೆಷನ್ ನಡೆದ್ರು ಕೂಡ ಬಿಟ್ಟು ಈ ಚುನಾವಣೆಯಲ್ಲಿ ಭಾಗಿಸಿದ್ದಾರೆ. ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮೆಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ತಿಪ್ಪಣ್ಣಪ್ಪ ಅವರು, ಚಂದ್ರಶೇಖರ್ ಅವರು ಮತ್ತು ನಮ್ಮ ಖನಿಜ ಪಾತಿ ಮೇಡಮ್ ಅವರು, ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರು, ನಮ್ಮ ಪಕ್ಷದ ಎಲ್ಲ ಸದಸ್ಯರು ಮತ್ತು ಜೆ ಡಿ ಎಸ್ನ ಡೆಪ್ಟಿ ಮೇಯರ್ ಕೂಡ ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿ ವಿಡ್ರಾ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ.
ಈ ಸಂದರ್ಭದಲ್ಲಿ ಸಂಸದರಾದ ರಾಧಾಕೃಷ್ಣ ದೊಡ್ಮನಿ, ಶಾಸಕಿ ಖನಿಜ ಫಾತಿಮಾ, ಶಾಸಕ ಅಲ್ಲಮ ಪ್ರಭು ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್, ಮಜರ್ ಅಲಂ ಖಾನ್, ಲತಾ ರವಿ ರಾಠೋಡ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.